ನಮಸ್ಕಾರ ಎಲ್ಲರಿಗೂ. ದೀಪಾವಳಿ ಹಬ್ಬದ ವಿಶೇಷವಾದಂತಹ ಮಂತ್ರ, ಯಂತ್ರ, ತಂತ್ರ ಹಾಗೆ ಪೂಜಾ ವಿಧಿ ವಿಧಾನವನ್ನು ಇವತ್ತು ನಾನು ತಿಳಿಸ್ಕೊಡ್ತೀನಿ. ಸೊ ನಾಳೆ ದೀಪಾವಳಿ ಹಬ್ಬ, ದಿನಾಂಕ ಇಪ್ಪತ್ತನೇ ತಾರೀಕು ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು. ಸೊ ಪೂಜಾ ಸಮಯ ರಾತ್ರಿ ಏಳೂವರೆಯಿಂದ ರಾತ್ರಿ ಒಂಬತ್ತೂವರೆ ತನಕ ಭಾಳ ವಿಶೇಷವಾಗಿರುತ್ತೆ. ಈ ಸಮಯದಲ್ಲಿ ಮುಖ್ಯವಾಗಿ ಮಾಡಬೇಕಾಗಿರೋದು ಒಂದು ಯಂತ್ರ. ಯಂತ್ರವನ್ನು ಸ್ಕ್ರೀನಲ್ಲಿ ಹಾಕಿದ್ದೀನಿ. ಈ ಯಂತ್ರನ ಒಂದು ವೈಟ್ ಶೀಟ್ ಪೇಪರಲ್ಲಿ ಗ್ರೀನ್ ಕಲರ್ ಪೆನ್ನಲ್ಲಿ ಬರೀಬೇಕು. ಬರೀಬೇಕಾದ್ರೆ ನಿಮ್ಮ ಬಾಯಲ್ಲಿ ಕಲ್ಲು ಸಕ್ಕರೆ ಹಾಕ್ಕೊಂಡ್ಬಿಟ್ಟು ಇದನ್ನು ಬರೀರಿ. ಸೊ ವಿತ್ ಮೆಜರ್ಮೆಂಟ್ ಸಮೇತ ನಾನು ಮೆನ್ಷನ್ ಮಾಡಿದ್ದೀನಿ. ಇದನ್ನು ಬರೆದ ನಂತರ ಈ ಯಂತ್ರದ ಮೇಲೆ ಒಂದು ಯಮದೀಪನ ಸ್ಥಾಪನೆ ಮಾಡಿ. ಆ ದೀಪಕ್ಕೆ ಮೂರು ಥರದ್ದು ಎಣ್ಣೆನ ಇಂಪಾರ್ಟೆಂಟು. ಒಂದು ಸಾಸಿವೆ ಎಣ್ಣೆ, ಎಳ್ಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ, ಮೂರನ್ನು ಮಿಕ್ಸ್ ಮಾಡಿಬಿಟ್ಟು ದೀಪ ಹಚ್ಚಿ. ಸೊ ಹಚ್ಚಬೇಕಾದ್ರೆ ಭಾಳ ವಿಶೇಷವಾಗಿರುತ್ತೆ. ನೀವು ದಕ್ಷಿಣ ಕಡೆ ಮುಖ ಮಾಡಿರಬೇಕು, ನಿಮ್ಮ ಬೆನ್ನು ಉತ್ತರ ಕಡೆ ಇರಬೇಕು, ಹಚ್ಚುವ ದೀಪ ಉತ್ತರ ಕಡೆ ನೋಡ್ತಾ ಇರಬೇಕು. ಹಾಗೆ ಆ ಒಂದು ಹಚ್ಚಬೇಕಾದ್ರೆ ಅಥವಾ ಆ ಯಂತ್ರ ಆದ ನಂತರ, ದೀಪ ಹಚ್ಚಿದ ನಂತರ ಮಂತ್ರ ಪಠನೆ ಮಾಡಬೇಕು. ಮಂತ್ರ ಐವತ್ತ ನಾಲ್ಕು ಬಾರಿ ಮಂತ್ರನ ಪಠನೆ ಮಾಡಬೇಕು. ಆ ಮಂತ್ರ ಓಂ ರೀಂ ಕ್ಲೀಂ ಐಂ ಓಂ ಸ್ವಾಹ, ಈ ಮಂತ್ರನ ಐವತ್ತ ನಾಲ್ಕು ಬಾರಿ ಹೇಳಿ. ಹಾಗೆ ನಾಳೆ ವಿಶೇಷವಾಗಿ ಒಂದು ದಾನ ಕೂಡ ನಿಮಗೆ ಸಜೆಷನ್ ಮಾಡ್ತೀನಿ. ಆ ದಾನದಲ್ಲಿ ಏನು ಕೊಡಬೇಕು ನಾವು ಅದನ್ನು ಕೂಡ ನಾನು ಮೆನ್ಷನ್ ಮಾಡ್ತೀನಿ. ಹದಿನಾಲ್ಕು ವೀಳ್ಯದೆಲೆ, ಹನ್ನೆರಡು ಅಡಿಕೆ, ಒಂದು ತೆಂಗಿನಕಾಯಿ, ಹಾಗೆ ಎರಡು ಬಾಳೆಹಣ್ಣು, ಐದು ಏಲಕ್ಕಿ, ಮೂರು ಲವಂಗ ಮತ್ತು ಹನ್ನೊಂದು ರೂಪಾಯಿ ದಕ್ಷಿಣೆ. ಇದರ ಜೊತೆಗೆ ಎರಡು ಪ್ಲೇಟ್ ಸ್ಟೀಲ್ ಪ್ಲೇಟ್ನ ಎಲ್ಲ ಸೇರಿಸ್ಬಿಟ್ಟು ಯಾರಿಗಾದರೂ ಬಡವರಿಗೆ ದಾನ ಮಾಡಿ. ಇದು ನಾಳೆ ನೀವು ಮಾಡಬೇಕಾಗಿರೋದಂತೂ ಭಾಳ ವಿಶೇಷವಾಗಿರುತ್ತೆ. ಹಾಗೆ ಇನ್ನೊಂದು ರೀತಿ ಒಂದು ವಿಶೇಷವಾದಂಥ ತಂತ್ರನ ಹಾಗೆ ಒಂದು ಮಂತ್ರನ ತಿಳಿಸ್ಕೊಡ್ತೀನಿ. ಇನ್ನೊಂದು ವೈಟ್ ಶೀಟ್ ಪೇಪರ್ ತಗೊಳ್ಳಿ. ವೈಟ್ ಶೀಟ್ ಪೇಪರ್ ತೊಗೊಂಡ್ಬಿಟ್ಟು ಐದು ಥರದ್ದು ಕೆಲವು ಐಟಮನ್ನು ಮೆನ್ಷನ್ ಮಾಡಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸು, ಕೇಸರಿ ಎಲ್ಲ ಐಟಮ್ ಎರಡೆರಡು ಮೂರು ಐಟಮ್ ಅದರ ಪೇಪರಲ್ಲಿ ಹಾಕಿಬಿಟ್ಟು, ಹಾಕಿದ ನಂತರ ಇದರ ಮುಂದೆ ಪೂಜೆ ರೂಮಲ್ಲಿ ಇಟ್ಟು ನೀವು ಮಂತ್ರ ಹೇಳ್ಕೋಬೇಕು. ಆ ಮಂತ್ರ ಇನ್ನೂರ ಹದಿನಾರು ಬಾರಿ ಮಂತ್ರನ ಪಠನೆ ಮಾಡಬೇಕು. ಮಂತ್ರ ಪಠನೆ ಮಾಡುವಂಥ ಒಂದು ಸಮಯ ಕೂಡ ರಾತ್ರಿ ಏಳುವರೆಯಿಂದ ನೀವು ಮಂತ್ರ ಪಠನೆ ಮಾಡ್ಬೋದು. ಆ ಮಂತ್ರ ಓಂ ರೀ ಶ್ರೀ ಲಕ್ಷ್ಮೀಭ್ಯೋ ನಮಃ ಇನ್ನೂರ ಹದಿನಾರು ಬಾರಿ ಈ ಮಂತ್ರನ ಪಠನೆ ಮಾಡಿ. ಪಠನೆ ಮಾಡಿದ ನಂತರ ಅದನ್ನು ನೀವು ಅಲ್ಲೇ ಇಟ್ಬಿಡಿ ಪೂಜೆ ರೂಮಲ್ಲಿ. ಇದನ್ನು ಮಂಗಳವಾರ ದಿನ ಬೆಳಿಗ್ಗೆ ಇಪ್ಪತ್ತೊಂದನೇ ತಾರೀಕು ಹತ್ತು ಎರಡು ಸಾವಿರದ ಇಪ್ಪತ್ತೈದು ರಾತ್ರಿ ಒಂಬತ್ತು ಮೂವತ್ತು ಆದ ನಂತರ ಈ ನೀವೇನು ಪೇಪರಲ್ಲಿ ಇಟ್ಟಿದ್ರೆ ಇವೆಲ್ಲ ಐಟಮ್ನ ತೆಗೆದುಬಿಟ್ಟು ನಿಮ್ಮ ಮನೆಯಲ್ಲಿ ಕಬ್ಬಿಣದ ಬಾಣಲಿ ಒಳಗೆ ಇಟ್ಟುಬಿಟ್ಟು ಆ ನಂತರ ಸ್ವಲ್ಪ ಕರ್ಪೂರ ಹಾಕಿ ಇದನ್ನು ಬರ್ನ್ ಮಾಡಿ ಅಥವಾ ಸುಡಿ. ಸುಟ್ಟಿದ ನಂತರ ಸ್ವಲ್ಪ ತುಪ್ಪನ ಮಿಕ್ಸ್ ಮಾಡಿಬಿಟ್ಟು ಆ ಮಸಿನ ನಿಮ್ಮ ಹಣೆಗೆ ಹಚ್ಕೊಳ್ಳಿ. ಸಾಕಷ್ಟು ನಿಮಗೆ ಲಾಭನೂ ಸಿಗುತ್ತೆ. ಹಾಗೆ ಮಾಡುವ ಕೆಲಸ ಕಾರ್ಯದಲ್ಲಿ ಕೂಡ ಸಾಕಷ್ಟು ಅಭಿವೃದ್ಧಿ ಆಗುತ್ತೆ. ಬಹಳ ವಿಶೇಷವಾಗಿ ಕೊಟ್ಟಿದ್ದೀನಿ, ಆದರೆ ಸ್ಕ್ರೀನಲ್ಲಿ ಕೂಡ ಹಾಕಿದ್ದೀನಿ. ಪ್ರತಿಯೊಬ್ಬರು ಕೂಡ ಈ ಒಂದು ತಂತ್ರ ಯಂತ್ರ ಮಂತ್ರನ ಮಾಡ್ಕೊಳ್ಳಿ. ಸರ್ವೇ ಜನಂ ಸುಖಿನೋ ಭವಂತು.